ಬಜೆಟ್ಗೆ ಬೆಂಬಲ ಕೊಡಿ ಅಂತ ನಾವು ಅವ್ರಿಗೆ ಕೇಳ್ಬೋದು, ಆದರೆ ಅವ್ರು ಬೆಂಬಲ ಕೊಡುವಂಥದ್ದು ವಿರೋಧ ಪಕ್ಷದ ಕೆಲಸ ಅಲ್ಲ. ವಿರೋಧ ಪಕ್ಷದವರು ಎಲ್ಲಿ ನಮ್ಮ ಬಜೆಟಲ್ಲಿ ಏನೆಲ್ಲ ನ್ಯೂನತೆಗಳಿದ್ದಾವೆ, ಆ ನ್ಯೂನತೆಗಳ ಬಗ್ಗೆ ಅವರು ಪ್ರಸ್ತಾಪ ಮಾಡ್ತಕ್ಕಂಥದ್ದು ಅವರ ಹಕ್ಕು, ಅವ್ರು ಮಾಡಲೇಬೇಕಾಗತ್ತೆ. ಆದರೆ ಅವರು ಈ ರೀತಿ ಸಾಬೂರ್ ಬಜೆಟು, ಆ ಬಜೆಟು, ಈ ಥರ ಒಂದು ಕೆಳಮಟ್ಟದ ಟೀಕೆನ ನಾನು ಅವರಿಂದ ನಿರೀಕ್ಷೆ ಮಾಡಿಲ್ಲ.
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಬಜೆಟ್ನಲ್ಲಿ ಅಂತ ಒಂದು ಆರೋಪ ಇದೆ.
ಎಲ್ಲಿ ಯಾವ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಿ? ಉತ್ತರ ಕರ್ನಾಟಕಕ್ಕೆ ಯಾವ ಆಧಾರದ ಮೇಲೆ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ನಿಮ್ಗೆ ಏನಿದೆ ಆಧಾರ ಹೇಳಿ? ಸುಮ್ಮನೆ ಹೇಳಲಿಕ್ಕೋಸ್ಕರ, ಟೀಕೆ ಮಾಡ್ಲಿಕ್ಕೋಸ್ಕರ ಟೀಕೆ ಮಾಡ್ತಕ್ಕಂಥದ್ದಕ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಇದೇ ಹಾವೇರಿ ಜಿಲ್ಲೆ,
ಯಾಕೆಂದ್ರೆ ಮಲಗಿರೋರಿಗೆ ಎಬ್ಬರಿಸ್ಬೋದು, ಮಲಗ್ದಂಗೆ ನಟನೆ ಮಾಡೋರಿಗೆ ಎಬ್ಬಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಇದು ಟೀಕೆ ಮಾಡೋರು ಟೀಕೆನೇ ಮಾಡಬೇಕು ಅನ್ನೋರಿಗೆ ಉತ್ತರ ಏನು ಹೇಳ್ತೀರಿ?
ಇದೇ ಹಾವೇರಿ ಜಿಲ್ಲೆಗೆ ಸರ್, ಉತ್ತರ ಕರ್ನಾಟಕ ಭಾಗದಲ್ಲಿ ಹಿಂದೆ ಬೊಮ್ಮಾಯಿಯವರಿದ್ದಾಗ.
ನೋಡಿ, ಅಭಿವೃದ್ಧಿನ ಒಂದೇ ರಾತ್ರಿನಲ್ಲಿ ಮಾಯಾ ಬಜಾರ್ ತರ ಮಾಡ್ಲಿಕ್ಕೆ ಆಗೋದಿಲ್ಲ. ಹಂತ ಹಂತವಾಗಿ ಯಾವುದೇ ಒಂದು ಆದ್ಯತೆಯ ಆಧಾರದ ಮೇಲೆ ಮತ್ತು ಹಣಕಾಸಿನ ಲಭ್ಯತೆಯೂ ಕೂಡ ಅಗತ್ಯತೆ ಇದೆ. ಅವೆಲ್ಲವನ್ನು ಕೂಡ ಪರಿಗಣಿಸಿ ನಮ್ಮ ಮುಖ್ಯಮಂತ್ರಿಗಳು ಉತ್ತಮವಾದಂಥ ಬಜೆಟು ಕೊಟ್ಟಿದ್ದಾರೆ. ಮತ್ತು ಎಲ್ಲ ಸಮಾಜನೂ ಕೂಡ ಸಮತೋಲನ ಮಾಡ್ತಕ್ಕಂಥದ್ದು, ಸಮಾಜದ ಜೊತೆಗೆ ಎಲ್ಲ ಭಾಗಗಳಿಗೂ ಕೂಡ ಅನ್ಯಾಯ ಆಗದ ರೀತಿಯಲ್ಲಿ ಬಜೆಟನ್ನು ಮಂಡಿಸಿರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಏನು ಸಮಾಜದ ಕೆಳಸ್ತರದ ಸಮುದಾಯಗಳಿದ್ದಾವೆ, ಆ ಸಮುದಾಯಗಳಿಗೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಕ್ಕಂಥದ್ದು ಕೂಡ ನಾವೆಲ್ಲ ಗಮನಿಸ್ಬೋದು.